ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಏಕನಾಥ್ ರಾಜ್. ಕುಂಭಮೇಳ ಜನಸಾಗರ, 144 ವರ್ಷಗಳಿಗೊಮ್ಮೆ ಬಂದಂತಹ ಕುಂಭಮೇಳ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕಂತ ಅನಿಸಿದ್ದೀನಿ. ನನಗೆ ಗೊತ್ತಿರುವಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಮೊದಲು ಕುಂಭಮೇಳ ಎಂದರೇನು? ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡಿಸುವುದು, ಅದೇ ಕುಂಭಮೇಳ. ಈಗ ಪ್ರೆಸೆಂಟಲ್ಲಿ ನಡೀತಿರುವಂಥದ್ದು 144 ವರ್ಷಗಳಿಗೊಮ್ಮೆ ಬರುವಂತಹ ಈ ಮಹಾ ಕುಂಭಮೇಳ. ಹಿಂದೆ 1881ರಲ್ಲಿ ನಡೆದಿತ್ತಂತೆ. ಈಗ ಪ್ರೆಸೆಂಟ್ ನಡೀತಾ ಇದೆ. ಮುಂದೆ 1169ಕ್ಕೆ ನಡೆಯುತ್ತೆ. ಅಂದರೆ ಹಿಂದೆ ನಡೆಯುವಾಗ ನಾವು ಬದುಕಿರಲಿಲ್ಲ, ಮುಂದೆ ನಡೆಯುವಾಗ ನಾವಲ್ಲ, ನಮ್ಮ ಮಕ್ಕಳು ಸಹ ಬದುಕಿರಲ್ಲ. ಈಗ ಪ್ರೆಸೆಂಟಲ್ಲಿ ನಾವಿದ್ದೀವಿ ಅಂದರೆ ನಾವೇ ಪುಣ್ಯವಂತರು ಅಂತ ಅರ್ಥ ಕುಂಭಮೇಳದ್ದು ವಿಚಾರದಲ್ಲಿ ಹೇಳೋದಾದರೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಕುಂಭಮೇಳ ಯಾಕೆ ನಡೆಯುತ್ತೆ, ಏನು ಇದ್ರ ಹಿಸ್ಟ್ರಿ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸಮುದ್ರ ಮಂಥನ, ರಾಕ್ಷಸರು ಮತ್ತು ದೇವರ ನಡುವೆ ಒಂದು ಕಾಳಗ. ಈ ಕಾಳಗ ಸುಮಾರು 12 ವರ್ಷಗಳ ಕಾಲ ನಡೆದಿದೆ. ಇದೇ ಮೂಲ. ಸಮುದ್ರ ಮಂಥನದಲ್ಲಿ ಆಚೆ ಬಂದ ಅಮೃತ ಮಡಿಕೆ ಈ ಧಾರ್ಮಿಕ ಸಮ್ಮೇಳನಕ್ಕೆ ಕಾರಣ. ಈ ಸಮುದ್ರ ಮಂಥನ ಸ್ಟಾರ್ಟ್ ಆಗುತ್ತೆ ರಾಕ್ಷಸರು ಮತ್ತು ದೇವರ ನಡುವೆ. ಮೊದಲ ಬಾರಿಗೆ ಬರುವಂಥದ್ದು ಕಾರ್ಕೋಟಕ ವಿಷ, ಅದನ್ನು ಶಿವ ಸೇವಿಸ್ತಾನೆ. ನಂತರ ಹಲವಾರು ವಿಚಾರಗಳು ಬರುತ್ತೆ, ಸಮಪಾಲಾಗಿ ಹಂಚ್ಕೊಳ್ತಾರೆ. ಅವಾಗೆ ಅಮೃತ ಬರುತ್ತೆ. ಅಮೃತಕ್ಕೋಸ್ಕರ ದೇವರು ಮತ್ತು ರಾಕ್ಷಸರ ನಡುವೆ ಒಂದು ಯುದ್ಧನೇ ಆಗ್ಬಿಡುತ್ತೆ, ಅದು ನಮಗೆ ಬೇಕು ನಮಗೆ ಬೇಕು ಅಂತ. ಆವಾಗ ಮೋಹಿನಿ ಅವತಾರದಲ್ಲಿ ವಿಷ್ಣು ಬಂದು ರಾಕ್ಷಸರಿಗೆ ಚಲ್ಲೆ ಹಣ್ಣನ್ನ ತಿನ್ನಿಸಿ ದೇವರ ಸಾಲಿನಿಂದ ಅಮೃತವನ್ನು ಹಂಚ್ತಾ ಬರ್ತಾಳೆ, ಎಲ್ರಿಗೂ ಬರುತ್ತೆ ಅಂತ. ಆವಾಗ ಒಬ್ಬ ರಾಕ್ಷಸನಿಗೆ ಅರಿವಾಗುತ್ತೆ, ಈ ಅಮೃತ ನಮಗೆ ಸಿಗಲ್ಲ ಅಂತ. ಅವನೇನು ಮಾಡ್ತಾನೆ, ದೇವರ ಮಾಯಾವಿ ವೇಷ ಧರಿಸಿ ದೇವರ ಸಾಲಲ್ಲಿ ಬಂದು ಕುತ್ಕೊಂಡ್ಬಿಡ್ತಾನೆ. ವಿಷ್ಣು ಅವತಾರದಲ್ಲಿದ್ದ ಮೋಹಿನಿ ಎಲ್ಲರಿಗೂ ಸಮೇತ ಕುಡಿಸ್ತಾ ಬಂದು ಆ ರಾಕ್ಷಸನ ಸರದಿ ಬರುತ್ತೆ, ಅವನು ಕುಡಿದ್ಬಿಡ್ತಾನೆ. ಈ ಸೂರ್ಯ ಮತ್ತು ಚಂದ್ರನ್ ಗೊತ್ತಾಗ್ಬಿಡುತ್ತೆ ಇವನು ರಾಕ್ಷಸ ಅಂತ. ಅದನ್ನು ಹೇಳ್ಬಿಡ್ತಾರೆ ವಿಷ್ಣುಗೆ. ವಿಷ್ಣು ಸಡನ್ನಾಗಿ ಸುದರ್ಶನ ಚಕ್ರನ ಪ್ರಯೋಗ ಮಾಡಿ ಅವನ ರುಂಡ ಮತ್ತು ದೇಹ ಬೇರೆ ಬೇರೆ ಮಾಡಿಬಿಡ್ತಾರೆ. ಅದಕ್ಕೆ ಸೂರ್ಯಚಂದ್ರನಿಗೆ ಗ್ರಹಣ ಬರೋದು, ಅವನೇ ರಾಹು ಕೇತು ಆಗೋದು. ರುಂಡ ಬೇರೆ, ದೇಹ ಬೇರೆ ಆಗುತ್ತಲ್ವ, ಅದಕ್ಕೆ ಗ್ರಹಣ ರೂಪದಲ್ಲಿ ಬಂದು ಕಾಟ ಕೊಡೋದು, ನಾನು ಹಾಕೊಟ್ಬಿಟ್ಟಿದ್ದೀರಲ್ಲ ಅಂತ. ಇದರಿಂದ ರಾಕ್ಷಸರಿಗೆ ಅಮೃತ ಸಿಗೋಲ್ಲ. ಅವ್ರು ಅಮೃತ ಕುಡ್ದು ಅಮರರಾಗ್ಬಿಟ್ರೆ ಅಟ್ಟಹಾಸ ಮೆರೆದು ಬಿಡ್ತಾರೆ ಅನ್ನೊಂದು ಕಾರಣಕ್ಕೆ ಉಳಿದಿರುವಂಥ ಅಮೃತವನ್ನು ಇಂದ್ರನ ಮಗ ಜಯಂತನ ಕರೆದು ವಿಷ್ಣು ಇದನ್ನು ರಕ್ಷಣೆ ಮಾಡು ಅಂತ ಹೇಳ್ತಾರೆ. ಒಬ್ಬನ ಕೈಯಲ್ಲಿ ಅಮೃತನ ರಕ್ಷಣೆ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು 4 ಜನರನ್ನು ಕೊಡ್ತೀನಿ, ಸೂರ್ಯ, ಚಂದ್ರ, ಗುರು ಮತ್ತು ಶನಿ ನಿನ್ನ ಜೊತೆ ಇರ್ತಾರೆ ಅಂತ ವಿಷ್ಣು ಆಯೋಜನೆ ಮಾಡ್ತಾನೆ. ಹಾಗೆ 4 ಜನರಿಗೆ 4 ಥರ ಜವಾಬ್ದಾರಿಗಳು. ಈಗ ಸೂರ್ಯ ಅದನ್ನು ಹಿಡ್ಕೋಬೇಕು, ಪ್ರಕಾಶಮಾನ, ಅವನ ಹತ್ರ ಬಂದರೆ ಎಲ್ಲ ಸುಟ್ಟೋಗ್ಬಿಡ್ಬೇಕು ಅಂತ. ಚಂದ್ರ ಆ ಹನಿ ಕೆಳಗೆ ಬೀಳದೆ ಇರೋ ಥರ ರಕ್ಷಣೆ ಮಾಡೋ ಥರ.
ನೆಕ್ಸ್ಟ್ ಗುರು. ಗುರು ಈ ಒಂದು ಅಮೃತ ಮಡಿಕೆಯನ್ನು ಹುಡ್ಕೊಂಡು ಬಂದ ಯುದ್ಧ ಏನೋ ಮಾಡ್ತಾರಂದ್ರೆ ರಾಕ್ಷಸರು ಅವರ ನಡುವೆ ಹೋರಾಟ ಮಾಡೋಕ್ಕೋಸ್ಕರ ಗುರು ನೇಮಕ. ಈ ಯುದ್ಧ ಅನ್ನೋದು ತಾರಕಕ್ಕೇರಿದಾಗ ಶನಿ ಮಧ್ಯಸ್ಥಿಕೆ ವಹಿಸಿ ಇದನ್ನು ಅವ್ರ ಪಾಲು ಮಾಡಿ ಇತ್ಯರ್ಥ ಮಾಡಿಕೊಂಡು ಈ ಅಮೃತನ ರಕ್ಷಣೆ ಮಾಡಬೇಕು ಅಂತ ಶನಿನ ಆಯೋಜನೆ ಮಾಡಿರ್ತಾನೆ ವಿಷ್ಣು. ಹಾಗೆಯೇ ಇವರಿಷ್ಟು ಜನ ಭೂಮಿಯ ಮೇಲೆ ನಡ್ಕೊಂಡು ಹೋಗ್ತಾ ಇರುವಾಗ 4 ಪ್ರದೇಶದಲ್ಲಿ ಈ ಮಡಿಕೆಯನ್ನು ಇಟ್ಟು ವಿಶ್ರಾಂತಿ ಪಡೆದಿರ್ತಾರೆ. ಪುರಾಣದಲ್ಲಿ ಉಲ್ಲೇಖ ಇರೋದು. ಅದಕ್ಕೋಸ್ಕರ ಈ ಒಂದು ಕುಂಭಮೇಳ ನಡೆಯುತ್ತೆ ಈ 4 ಪ್ರದೇಶದಲ್ಲಿ. ಆ 4 ಪ್ರದೇಶಗಳು ಯಾವ್ದ್ಯಾವ್ದು ಅಂತ ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದು ಪುರಾಣದ ಪ್ರಕಾರ 4 ಪ್ರದೇಶದಲ್ಲಿ ಇಟ್ಟಂತಹ ಮಡಿಕೆಯಲ್ಲಿ ಹನಿ ಒಂದು 4 ಹನಿಗಳು ಬಿದ್ದು ಆ ಹನಿಗಳಿಂದ ಅಮೃತ ರೂಪದ ನದಿಗಳು ಸೃಷ್ಟಿಯಾಯಿತು ಅಂತ ಉಲ್ಲೇಖಗಳಿದೆ. ಅದು ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. ಭರತಖಂಡದ 4 ಸ್ಥಳಗಳಲ್ಲಿ 4 ಹನಿ ಅಮೃತ ಭೂಮಿಯ ಮೇಲೆ ಬಿದ್ದಾಗ ಸೃಷ್ಟಿಯಾದ 4 ಅಮೃತ ರೂಪದ ನದಿಗಳು ಯಾವುದಂದರೆ ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ, ಗೋದಾವರಿ ನದಿ. ಎಲ್ಲೆಲ್ಲಿದೆ ಅಂದರೆ ಪ್ರಯಾಗ್ರಾಜಲ್ಲಿದೆ, ಹರಿದ್ವಾರದಲ್ಲಿದೆ, ನಾಸಿಕಲ್ಲಿದೆ, ಉಜ್ಜಯಿನಿಯಲ್ಲಿದೆ. ಯಾವ್ದ್ಯಾವುದು ಎಲ್ಲೆಲ್ಲಂದರೆ ಗಂಗಾ ನದಿ ಪ್ರಯಾಗ್ರಾಜಲ್ಲಿದೆ, ಯಮುನಾ ನದಿ ಹರಿದ್ವಾರ, ಸರಸ್ವತಿ ನದಿ ನಾಸಿಕ್, ಗೋದಾವರಿ ನದಿ ಉಜ್ಜಯಿನಿ. 3 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತೆ, 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ ನಡೆಯುತ್ತೆ, ಹಾಗೆ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳ ನಡೆಯುತ್ತೆ. ಇದು 2 ಜನ್ರೇಷನ್ ನಂತರ ಪ್ರತಿ 144 ವರ್ಷಗಳಿಗೊಮ್ಮೆ ಮಹಾಕುಂಭಮೇಳ ನಡೆಯುತ್ತೆ. ಇದು ವಿಷಯ ಉಂಟಲ್ಲ, ಸತ್ಯ ಇದು. ಸೈನ್ಸ್ ಆ್ಯಕ್ಚುಲಿ ಗ್ರಹಗಳು ಇದೆಲ್ಲ ಬಂದಂತ ಹೇಳಿದ್ರೆ ಸೈನ್ಸ್ ಅಲ್ವಾ. ಖಗೋಳಶಾಸ್ತ್ರದ ಪ್ರಕಾರ ಇದನ್ನೊಂದು ಅರ್ಥ ಮಾಡಿಸ್ತೀನಿ. ಕುಂಭಮೇಳಕ್ಕೂ ಮತ್ತು ಈ ಸೈನ್ಸ್ಗೆ ಇರುವಂಥ ಆಧ್ಯಾತ್ಮಿಕ ಮತ್ತು ಸೈನ್ಸ್ಗೆ ಇರುವಂಥ ವ್ಯತ್ಯಾಸಗಳು ಏನೇನೆಂದರೆ, ಒಂದೇ ಒಂದು ಸೈಂಟಿಫಿಕ್ ಆಗಿ ಒಂದು ವಿಚಾರಗಳು ಹೇಳ್ಬೇಕಂದ್ರೆ, ಸೂರ್ಯನ ಸುತ್ತ ಗುರುಗ್ರಹವು ಸುತ್ತಿ ಬರಲು 12 ವರ್ಷ ತೆಗೆದುಕೊಳ್ಳುತ್ತಂತೆ. ಅಂದರೆ ಅದು ಒನ್ ಟೈಮ್ ಬರುವಾಗ. ಅದೇ ಸೂರ್ಯ ಸುತ್ತ ಗುರುಗ್ರಹವು 12 ವರ್ಷಗಳಿಗೊಮ್ಮೆ ಸುತ್ತಿ ಬಂದಾಗ ಕುಂಭಮೇಳ ಆಚರಣೆ ನಡೆಯುತ್ತೆ. ಅಂದರೆ ಪೂರ್ಣ ಕುಂಭಮೇಳ ಅಂತ ಒಂದು ನಡೆಯುತ್ತೆ. ಹಾಗೆಯೇ ಅದೇ ಥರ ಇವಾಗ ನಡೀತಿರುವಂಥದ್ದು 12 ವರ್ಷಗಳಿಗೊಮ್ಮೆ ಸೂರ್ಯನ ಸುತ್ತಿ ಬರುವ ಗುರುಗ್ರಹವು ಇದೇ ರೀತಿ 12 ಬಾರಿ ಸುತ್ತಿದಾಗ ನಡೆಯುವಂತಹ ಕುಂಭಮೇಳನೇ ಈಗ ಪ್ರೆಸೆಂಟ್ ನಡೀತಿದೆಯಲ್ಲ, ಮಹಾ ಕುಂಭಮೇಳ ಅಂತಾರೆ ಅದನ್ನು. ಅಂದರೆ ಅದು ಈ 29ಗೆ 29ನೇ ತಾರೀಕು ಈ ಜನವರಿಯಲ್ಲಿ ಅದ್ಭುತವಾದಂತಹ ಅಮಾವಾಸ್ಯೆ ಅದು. ಬುಧವಾರ ಜನವರಿ 29 ಮಾಘ ಅಮಾವಾಸ್ಯೆ ಎಂದು ಏನಾಗಲಿದೆ ಆಕಾಶದಲ್ಲಿ, ಈ ಖಗೋಳ ವಿಚಾರದಲ್ಲಿ ನಾನು ಹೇಳ್ತಾ ಬಂದಲ್ಲ ಸೈನ್ಸ್ ಅಂತ. ಈ 144 ವರ್ಷಗಳಿಗೊಮ್ಮೆ ಆಕಾಶದಲ್ಲಿ ಎಲ್ಲ ಗ್ರಹಗಳು, ಈ 4 ಗ್ರಹಗಳು ಬರುತ್ತೆ. ಸೂರ್ಯ, ಚಂದ್ರ, ಗುರು, ಶನಿ ಗ್ರಹಗಳು ಆಕಾಶದಲ್ಲಿ 144 ವರ್ಷಗಳ ನಂತರ ಸರಳ ರೇಖೆ, ಈ ಒಂದು ಇಮ್ಯಾಜಿನಲ್ಲಿ ಇರುವ ಹಾಗೆ ಸರಳ ಅಂದರೆ ಪ್ಲೇನ್, ಒಂದೇ ಸಮವಾಗಿ ನಿಂತ್ಕೊಂಡಿರುತ್ತೆ. ಆ ಗಳಿಗೆನೆ ಈ ಜನವರಿ 29ನೇ ತಾರೀಕು. ಒಂದಿನ ಆಯ್ತಂದರೆ ಸೊಟಪಟ ಆಗ್ಬಿಡುತ್ತೆ ಈ ಥರ. ಹಾಗಾಗಿ ಸನಾತನ ಧರ್ಮ ಅನ್ನೋದು ಮೂಲ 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 ಧರ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಸೈನ್ಸ್, ಖಗೋಳಶಾಸ್ತ್ರಕ್ಕೆ ಉದಾಹರಣೆ ಅಂತೀನಿ ನಾನು. ಯಾಕೆ ಬರ್ತಾರೆ ಈ ಮಹಾಕುಂಭಮೇಳಕ್ಕೆ? ನಾಗ ಸಾಧುಗಳು ಜಾಸ್ತಿ ಹಿಂಡ್ ಹಿಂಡ್ ಹಿಂಟ್ ಹಿಂಟ್ ಇಷ್ಟು ದಿನ ಎಲ್ಲಿರ್ತಾರೆ? ಇದೇ ನೋಡಿ ಕಾಸ್ಮಿಕ್ ಎನರ್ಜಿ ಅಂತ ಹೇಳೋದು. ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ, ಅದು ಅವರವರ ವೈಯಕ್ತಿಕ. 2025ರ ಮಹಾಕುಂಭಮೇಳ ಆರಂಭವಾಗಿದ್ದು ಜನವರಿ 13, ಮುಕ್ತಾಯ ಫೆಬ್ರವರಿ 26. ಇಲ್ಲಿ ಏನಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಮಹಾಕುಂಭಮೇಳದ 6 ಪ್ರಮುಖ ಸ್ನಾನಗಳು ಮಾಡ್ತಾರೆ. ಆ ಟೈಮಿಂಗ್ಸ್ ಸ್ಟಾರ್ಟ್, ಆರಂಭ, ಮುಕ್ತಾಯ, ಈ ಹಂತದೊಳಗೆ 6 ಸ್ನಾನಗಳನ್ನ ಮಾಡ್ತಾರೆ. ಆ ಸ್ನಾನಗಳು ಏನಂತ ಹೇಳಿದ್ರೆ, ಜನವರಿ 13ನೇ ತಾರೀಕು ಪೂರ್ಣಿಮಾ ಸ್ನಾನ, ಆರಂಭದ ಸ್ನಾನ. ಜನವರಿ 14 ಮಕರ ಸಂಕ್ರಾಂತಿಯ ಸ್ನಾನ. ಜನವರಿ 29 ಪ್ರೀಶಿಯಸ್ ಅಮಾವಾಸ್ಯೆ ಸ್ನಾನ, ಮಾಘ ಅಂತ ಹೇಳಿದ್ನಲ್ಲ ಅದೇ. ಫೆಬ್ರವರಿ 3 ಬಸಂತ್ ಪಂಚಮಿ ಸ್ನಾನ. ಫೆಬ್ರವರಿ 12 ಮಾಘ ಪೂರ್ಣಿಮಾ ಸ್ನಾನ. ಲಾಸ್ಟಾಗಿ ಫೆಬ್ರವರಿ 26ನೇ ತಾರೀಕು ಮಹಾಶಿವರಾತ್ರಿ. ಶಿವರಾತ್ರಿ ದಿನ ಮುಕ್ತಾಯದ ಸ್ನಾನ ಮಾಡ್ತಾರೆ ನಾಗಸಾಧುಗಳು. ಆ ಒಂದು ಮೂಮೆಂಟೇ ಅಲ್ಲಾಗುವಂಥದ್ದು. ಮತ್ತು ಕೆಲವೊಂದು ದೀಕ್ಷೆಗಳು ತಗೊಳ್ಳುವಂಥ ವಿಚಾರಗಳಿರ್ಬೋದು, ಆ 4 ಕ್ಷೇತ್ರಗಳಲ್ಲಿ ನಡೆಯುತ್ತೆ. ಅದನ್ನೇ ಹೇಳೋದು ಸನಾತನ ಧರ್ಮ ಅಂತ. ಇದಕ್ಕಿಂತ ಎಕ್ಸಾಂಪಲ್ ಯಾವುದಿದೆ? ಇದು ರಿಯಾಲಿಟಿ. ಈಗ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಯಾವುದನ್ನು ತಪ್ಸೋಕ್ಕಾಗಲ್ಲ, ಗೊತ್ತೇ ಆಗಲ್ಲ. ಈಗ ಒಂದು ಊರಲ್ಲಿ ನಡೆದ್ರೆ ಪ್ರತಿಯೊಂದು ಮಿನಿಟಲ್ಲಿ ಮೊಬೈಲಲ್ಲಿ ಬಂದುಬಿಡುತ್ತೆ. ಈ ಒಂದು ಸ್ನಾನ ಮಾಡೋಕ್ಕೆ ನಮ್ಮ ಅಘೋರಿಗಳು, ಸಾಧು ಸಂತರು, ಮನುಷ್ಯ ಜೀವನದಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಸಾಧನೆ ರೂಪದಲ್ಲಿ ಲೌಕಿಕ ಜೀವನಗಳನ್ನು ತ್ಯಜಿಸಿದ ಅಂತಹ ಸಂತರು ಬರುವಂತಹ ದಿನಗಳಿದು. ಈ ಸ್ನಾನ ಮಾಡಿದರೆ ಸಿಗುವಂತಹ ಮಹತ್ವಗಳು: ಆತ್ಮಶುದ್ಧೀಕರಣ, ಪಾಪ ವಿಮೋಚನೆ, ಕರ್ಮಗಳನ್ನು ಕಳೆಯುವುದು, ಮುಕ್ತಿ, ಸ್ವರ್ಗ ಪ್ರಾಪ್ತಿ. ಮನುಷ್ಯ ಜೀವನದಲ್ಲಿ ಹುಟ್ಟಿ ಆದಮೇಲೆ ಈ 5 ಅಂಶಗಳು ಪರಮಾತ್ಮನಲ್ಲಿ ಲೀನ ಆಗತ್ತೆ ಆತ್ಮ ಅಂತ ಒಂದು ನಂಬಿಕೆ. ಇಷ್ಟು ದೊಡ್ಡ ಕುಂಭಮೇಳ 144 ವರ್ಷಗಳಿಗೆ ಒಮ್ಮೆ ನಡೆಯುವುದು ಪ್ರಯಾಗ್ರಾಜಲ್ಲೇ ಯಾಕೆ ದೊಡ್ಡದಾಗಿ ನಡೆಯುತ್ತೆ?
ಅಲ್ಲಿ ಮೂರು ನದಿಗಳು ತ್ರಿವೇಣಿ ಸಂಗಮವಾಗುತ್ತೆ ಪ್ರಯಾಗ್ರಾಜ್ನಲ್ಲಿ. ಯಾವ್ದ್ಯಾವ್ದಂದರೆ ಗಂಗೆ, ಯಮುನೆ, ಸರಸ್ವತಿ. ಈ ಮೂರು ನದಿಗಳು ಅಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ. ಆ ಒಂದು ಕಾರಣ ಅಲ್ಲಿ ಸ್ನಾನ ಮಾಡಿ ಎದ್ದರೆ ಗಂಗೆ ಶುದ್ಧಿ, ಯಮುನೆ ಸಿದ್ಧಿ, ಸರಸ್ವತಿ ಬುದ್ಧಿ ಇಷ್ಟು ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ. ಗುರುಗ್ರಹವು ಸಿಂಹರಾಶಿಗೆ ಬಂದಾಗ, ಸೂರ್ಯನ ಚಂದ್ರರು ಕರ್ಕಾಟ ರಾಶಿಗೆ ಬಂದಾಗ ನಾಸಿಕ್ನಲ್ಲಿ ಕುಂಭಮೇಳ ನಡೆಯುತ್ತದೆ. ಗೊತ್ತಾಯ್ತಾ? ಅದೇ ಗುರುಗ್ರಹವು ಕುಂಭರಾಶಿಗೆ ಬಂದಾಗ, ಸೂರ್ಯನ ಚಂದ್ರರು ಮೇಷ ಮತ್ತು ಧನುರಾಶಿಗೆ ಕ್ರಮವಾಗಿ ಬಂದಾಗ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತದೆ. ಈ ಕುಂಭಮೇಳ ಅನ್ನೋ ಒಂದು ಧಾರ್ಮಿಕ ಹಬ್ಬ ನಮ್ಮ ಸನಾತನ ಧರ್ಮದ ರಕ್ಷಣೆಗಾಗಿ ಇರುವಂತಹ ನಾಗಸಾಧುಗಳಿಗೆ ಸೇರ್ಪಡೆ. ಅವರು ಮಾತ್ರ ತುಂಬ ಅದ್ಧೂರಿಯಾಗಿ ಆಚರಿಸುವಂತಹ ಹಬ್ಬ ಇದು. ಅದೇ 144 ವರ್ಷಗಳಿಗೊಮ್ಮೆ ಈ 2025ಕ್ಕೆ ಬಂದಿರೋ ಕಾರಣ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ತಿಳಿದಿದ್ದನ್ನು ಹೇಳಿದ್ದೀನಿ, ಗೊತ್ತಿಲ್ಲದಿರೋ ವಿಷಯಗಳು ತುಂಬ ಇದೆ, ಲೆಂತಿಯಾಗಿ ಎಳೆಯೋಕ್ಕಾಗಲ್ಲ. ಹಾಗಾಗಿ ಶಾರ್ಟ್ ಆ್ಯಂಡ್ ವಿಚಾರದಲ್ಲಿ ಇಷ್ಟನ್ನು ಹೇಳಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನನ್ನ ಹೊಸ ಪ್ರಯತ್ನ. ಒಳ್ಳೆಯದಾಗಲಿ ಎಲ್ಲರಿಗೂ. ಜೈ ಶ್ರೀರಾಮ್.